Welcome to Sujata Kore educational channel. Neelakanteshwara Kannada Vidyalaya, ಒಂದನೇ ತರಗತಿ ಓದಲು ಕಲಿಯೋಣ ಬನ್ನಿ, ಅಧ್ಯಾಯ ಎಂಟು. ಈ ಹಿಂದೆ ಆಗಿರ್ತಕ್ಕಂಥ ಏಳು ಅಧ್ಯಾಯದಲ್ಲಿ ಅಕ್ಷರಗಳು ಹಾಗೂ ಎಂಟನೇ ಅಧ್ಯಾಯದಲ್ಲಿ ಬರ್ತಕ್ಕಂಥ ನಾಲ್ಕು ಅಕ್ಷರಗಳ ದೃಢೀಕರಣವನ್ನ ಮಕ್ಕಳಿಂದ ನಾವು ಮಾಡಿಕೊಳ್ಳೋಣ. ಈ ಧ, ಥ, ಢ, ಭ ಅಂತಕ್ಕಂಥ ಅಕ್ಷರಗಳ ಜೊತೆಗೆ ಹಿಂದಿನ ಅಧ್ಯಾಯದಲ್ಲಿ ಬರ್ತಕ್ಕಂಥ ಅಕ್ಷರಗಳ ಜೊತೆಗೆ ಆ ಶಬ್ದಗಳ ರಚನೆಯನ್ನ ನಾವು ಈಗ ನೋಡೋಣ. ಎರಡು ಅಕ್ಷರ, ಮೂರು ಅಕ್ಷರ ಮತ್ತು ನಾಲ್ಕು ಅಕ್ಷರಗಳ ಶಬ್ದಗಳ ರಚನೆಯನ್ನ ನಾವು ಕಲಿಯೋಣ. ಧನ, ರಥ, ಭಯ, ಢಣ. ಮೂರಕ್ಷರ ಶಬ್ದ ಢವಳ, ಭರತ, ಕಥನ. ಈಗ ನಾಲ್ಕು ಅಕ್ಷರ ಶಬ್ದ ಭರ ಭರ, ಥರ ಥರ, ಢಣ ಢಣ. ಈ ಅಕ್ಷರಗಳ ನಾವು ದೃಢೀಕರಣವನ್ನ ಮಕ್ಕಳಿಂದ ಯಾವ ರೀತಿ ಮಾಡ್ಕೋಬೇಕಂತಕ್ಕಂಥದ್ದನ್ನ ನೋಡೋಣ.
ಹ್ಮ್. ಡಣ ಡಣ. ಜೋರ್ಲೆ ಚಪ್ಪಾಳೆ.
ಶ್ರದ್ಧಾ ಲಕ್ಷ್ಮಣ್ ದುದ್ನಿ. ನಾನು ಒಂದನೇ ತರಗತಿಯಲ್ಲಿ ಓದುತ್ತೇನೆ. ದನ, ಥರ, ಧನ, ಭಯ, ಭಯ, ಧವಳ, ಕಥನ, ಢವಳ, ಭರತ, ಧಗ ಧಗ, ಥರ ಥರ, ಢಣ ಢಣ, ಬರ ಬರ.
ಜೋರ್ಲೆ ಚಪ್ಪಾಳೆ.
ಸಿದ್ಧಾರ್ಥ ಲಕ್ಷ್ಮಣ್ ದುದ್ನಿ. ಧನ, ಥರ, ಡಣ,
ಸದಾ.
ಭಯ, ಧವಳ, ಕದನ ದವಳ.
ದವಳ. ಭರತ.
ಭರತ.
ಧಗ ಧಗ.
ಧಗ ಧಗ.
ಥರ ಥರ.
ಥರ ಥರ.
ಡಣ ಡಣ.
ಡಣ ಡಣ.
ಭರ ಭರ.
ಭರ.
ಗುಡ್, ಜೋರು ಚಪ್ಪಾಳೆ. ದಮ್ ದಮ್, ಇನ್ನೊಮ್ಮೆ ಹೇಳ, ಇನ್ನೊಮ್ಮೆ ಹೇಳ. ಹಾಂ.
ಧನ.
ಧನ.
ಥರ.
ಥರ.
ದ ಧನ.
ಧನ.
ಭಯ.
ಭಯ.
ದ ದವಳ.
ದವಳ.
ಕಥನ ಕಥನ.
ಕದನ.
ಥ ಥವರ ಥವಳ.
ದವ ದವಳ.
ಭರತ.
ಭರತ.
ಧ ಧಗ ಧಗ.
ದಗ ದಗ. ಏ.
ಥ ಥರ ಥರ.
ಥರ ಥರ.
ಡ ಡ ಡ ಡ ನ ಡನ ಡಣ ಡಣ.
ಡಣ ಡಣ.
ಬನ ಬನ.
ಬರ.
ಬನ ಬನ.